ಹಾಯ್, ಹಲೋ, ನಮಸ್ಕಾರ. ಗೃಹಲಕ್ಷ್ಮಿ ಯೋಜನೆಯ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ಗೆ ಎಲ್ಲರಿಗೂ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡನ್ನು ಈ ಮಂತಲ್ಲಿ ಅಂದರೆ ಫೆಬ್ರವರಿ ತಿಂಗಳಲ್ಲಿ ಎಲ್ರಿಗೂ ವಿತರಣೆ ಮಾಡ್ತಾರಂತೆ. ಹೌದಾ? ಆಗಿದ್ದರೆ ಈ ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡ್ಗೆ ನೀವೇನಾದರೂ ಅಪ್ಲಿಕೇಶನ್ ಹಾಕಬೇಕಾ, ಅಥವಾ ಈ ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡ್ ಇಲ್ಲ ಅಂದರೆ ನಿಮಗೆ ಆರನೇ ಕಂತಿನ ಹಣ ಬರೋದಿಲ್ಲ ಅನ್ನೋದನ್ನ ನಾನು ವಿಡಿಯೋದಲ್ಲಿ ನಿಮಗೆ ಡೀಟೇಲ್ಡ್ ಆಗಿ ಇನ್ಫಾರ್ಮೇಷನ್ನ ನೀಡ್ತಾ ಹೋಗ್ತೀನಿ. ಈಗಾಗಲೇ ನಮ್ಮ ವ್ಯೂವರ್ಸ್ ಭಾಳ ಜನ ಕಮೆಂಟ್ ಮಾಡಿ ಕೂಡ ಕೇಳ್ತಾ ಇದ್ರು, ಈ ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡು ಯಾವಾಗ ವಿತರಣೆ ಮಾಡ್ತಾರೆ, ಹಾಗೆ ನಾವು ಇದನ್ನು ಹೇಗೆ ಪಡ್ಕೊಳ್ಳೋಣ ಪಡ್ಕೊಳ್ಳೋದು ಕೂಡ ಅಂತಂದು ಕೇಳ್ತಾ ಇದ್ರು. ಸೊ ಇದನ್ನು ನಾನು ಈ ವಿಡಿಯೋದಲ್ಲಿ ಡೀಟೇಲ್ಡ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಸೊ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ. ಸೊ ವಿಡಿಯೋನ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿ. ಸೊ ನೀವು ಕೊಡೋ ವಿಡಿಯೋಸ್ ನಮಗೆ ವಿಡಿಯೋ ಮಾಡಲಿಕ್ಕೆ ಒಂದು ಪ್ರೋತ್ಸಾಹ ಇದ್ದಂಗೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಸ್ನೇಹಿತರೆ, ಈಗ ಬಂದಿರೋ ಮಾಹಿತಿ ಪ್ರಕಾರ ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡನ್ನು ಈ ಫೆಬ್ರವರಿ ಮಂತಲ್ಲೇ ನಿಮಗೆ ನೀಡ್ತಾರಂತೆ. ಆದರೆ ಇದಕ್ಕೆ ನೀವು ಯಾವುದೇ ರೀತಿಯಾದಂತಹ ಅಪ್ಲಿಕೇಶನ್ ಏನು ಹಾಕೋದಿರೋದಿಲ್ಲ. ಈ ಕಾರ್ಡ್ ಯಾವುದಕ್ಕೆ ಅಂದರೆ ನೀವು ಅಪ್ಲಿಕೇಶನ್ ಅಂದರೆ ನೀವು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳ ಅಂತ ಸೂಚಿಸಲಿಕ್ಕೆ ಈ ನಿಮಗೆ ಕಾರ್ಡನ್ನು ಕೊಡ್ತಾರಂತೆ. ಆದರೆ ನೀವು ಇದಕ್ಕೆ ಅಪ್ಲಿಕೇಶನ್ ಏನು ಹಾಕೋದಿಲ್ಲ. ಏನು ಮಾಡಬೇಕಂದ್ರೆ ನೀವು ಈ ನಿಮಗೆ ಈ ಕಾರ್ಡನ್ನು ನಿಮ್ಮ ಊರಿನಲ್ಲೇ ಇರುವಂತಹ ಅಂಗನವಾಡಿ ಕಾರ್ಯಕರ್ತರೇ ನಿಮ್ಮ ಮನೆಗೆ ಬಳಿ ಬಂದು ಕೊಡ್ತಾರಂತೆ. ಸೊ ಈ ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡ್ಗೆ ಯಾವುದೇ ರೀತಿಯಾದಂತಹ ಅಪ್ಲಿಕೇಶನ್ ಏನು ಇರೋದಿಲ್ಲ ಅಂತ ಕೂಡ ತಿಳಿಸಿದ್ದಾರೆ. ಈ ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡು ನೀವೇನು ನಿಮ್ಮ ಮನೆಗೆ ಬಂದೇ ಕೊಡ್ತಾರಂತ ಹೇಳಿದ್ನಲ್ಲ, ಈ ಕಾರ್ಡ್ಗೆ ನೀವು ಯಾವುದೇ ರೀತಿಯಾದಂಥ ಅಪ್ಲಿಕೇಶನ್ ಏನು ಹಾಕೋದಿರೋದಿಲ್ಲ. ಸೊ ನೆಕ್ಸ್ಟ್ ಕಂತು, ಆರನೇ ಕಂತು, ಏಳನೇ ಕಂತು ಅಥವಾ ಮುಂದಿನ ಎಲ್ಲ ಕಂತುಗಳಿಗೆ ಈ ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡು ಇರಲೇಬೇಕಾಗುತ್ತೆ. ಸೊ ನೀವೇನು ಮಾಡಬೇಕಂದ್ರೆ ಈ ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡನ್ನು ನಿಮ್ಮ ಊರಲ್ಲಿ ಅಂಗನವಾಡಿ ಕಾರ್ಯಕರ್ತರು ಕೊಡ್ತಾರಲ್ಲ, ಸೊ ನೀವೆಲ್ಲರೂ ಕೂಡ ಇದನ್ನ ತಗೊಳ್ಳೋಕ್ಕೆ ಸಾಧ್ಯವಾಗಿರಬೇಕು. ಸೊ ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ಮುಂದಿನ ಕಂತು ಸುಲಭವಾಗಿ ದೊರೆತವೆ. ಏನಾದರೂ ನೀವು ಒಂದು ವೇಳೆ ನೀವು ಏನಾದರೂ ಪಿಂಕ್ ಕಾರ್ಡನ್ನು ತಗೊಂಡಿಲ್ಲ ಅಂದರೆ ಸೊ ನಿಮಗೆ ಏನಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ ನಿಮ್ಮ ಕಂತಿನ ಮೇಲೆ. ಯಾಕೆಂದರೆ ಅದರಲ್ಲಿ ಒಂದು ಸ್ಕ್ಯಾನ್ ಕೂಡ ಇರುತ್ತದೆ. ಸೊ ಅದು ಪಿಂಕ್ ಕಲರ್ ಆಗಿದ್ದು ಅದಕ್ಕೆ ಮೇಲೆ ಸ್ಕ್ಯಾನ್ ಇರುತ್ತೆ. ಸೊ ಇದು ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು. ಸೊ ಇದ್ರ ಸ್ಕ್ಯಾನಿಂದ ನಿಮಗೆ ಎಷ್ಟು ಕಂತುಗಳು ಬಂದಿದ್ದಾವೆ ಅನ್ನೋದನ್ನು ಕೂಡ ಗೊತ್ತಾಗುತ್ತಂತೆ. ಸೊ ಇದೊಂದು ಮಾಹಿತಿ ಕೂಡ ಬಂದಿದೆ. ಸೊ ಇದರಿಂದ ನೀವೇನು ಮಾಡಬೇಕು, ಹಾಗೆ ಇನ್ನೊಂದು ಪೆಂಡಿಂಗ್ ಅಮೌಂಟು ಇನ್ನು ಯಾರಿಗೆಲ್ಲ ಬಿದ್ದಿಲ್ಲ ಅವರೆಲ್ಲ ಕಮೆಂಟ್ ಮಾಡಿ ಕೂಡ ಕೇಳ್ತಾ ಇದ್ರು, ಏನು ನಮಗಿನ್ನೂ ಮೂರನೇ ಕಂತಿನ ಹಣ, ನಾಲ್ಕನೇ ಕಂತಿನ ಹಣ, ಐದು, ಕೆಲವರಿಗೆ ಐದನೇ ಕಂತಿನ ಹಣ ಕೂಡ ಬಿದ್ದಿಲ್ಲಂತೆ. ಅದೇ ಕಮೆಂಟ್ ಮಾಡಿ ಕೇಳ್ತಾ ಇದ್ರು, ಈ ಜನವರಿ ಮೂವತ್ತೊಂದರೊಳಗೆ ಏನು ಎಲ್ಲ ಕಂತಿನ ಹಣ ಬೀಳುತ್ತಂತೆ ಹೇಳಿದ್ರೆ ಆದ್ರೂ ಇನ್ನೂ ಬಿದ್ದಿಲ್ಲ ಅಂತ. ಆದರೆ ಏನಾಗಿದೆ ಅಂದರೆ ಇನ್ನೂ ಸ್ವಲ್ಪ ಜನರಿಗೆ ಏನಾಗಿದೆ, ಮೂರನೇ ಕಂತಿನ ಹಣ, ನಾಲ್ಕನೇ ಕಂತಿನ ಹಣ, ಭಾಳಷ್ಟು ಜನಕ್ಕೆ ಐದನೇ ಕಂತಿನ ಹಣ ಬಿದ್ದಿಲ್ಲ. ಸೊ ಇನ್ನು ಈ ಪ್ರೊಸೆಸ್ನ ಈ ಫೆಬ್ರವರಿ ಫಸ್ಟ್ ವೀಕ್ ಅನ್ನೋದ್ರಲ್ಲೇ ಹಾಕ್ತಾರೆ. ಆದರೆ ಆರನೇ ಕಂತಿನ ಹಣ ಏನಿದೆ ನೋಡಿ, ಇದು ಸ್ವಲ್ಪ ಲೇಟ್ ಆಗುತ್ತೆ. ಯಾಕಂದರೆ ಅಮೌಂಟ್ ಏನಾಗಿದೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆ ಕಡೆಯಿಂದ ಒಂದು ಕೊಟೇಶನ್ ಕಳಿಸ್ಬೇಕಂತೆ. ಸೊ ಹಣಕಾಸು ಇಲಾಖೆ ಕಡೆಗೆ ಒಂದು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಕಡೆಯಿಂದ ಕೊಟೇಶನ್ ಕಳಿಸಿದ್ರೆ, ಸೊ ಇದು ಒಂದು ಇವರು ಅಮೌಂಟ್ನ ಸ್ಯಾಂಕ್ಷನ್ ಮಾಡಿದ ಮೇಲೆ ಇದನ್ನು ನಿಮಗೆ ಡಿ ಬಿ ಟಿ ಮೂಲಕ ನಿಮ್ಮ ನಿಮ್ಮ ಖಾತೆಗೆ ಜಮಾ ಮಾಡ್ತಾರಂತೆ. ಸೊ ಇದೊಂದು ಪ್ರೊಸೆಸ್ ಸ್ವಲ್ಪ ಲೇಟ್ ಆಗಲಿದೆ, ಅದಕ್ಕೋಸ್ಕರ ಈ ಆರನೇ ಕಂತಿನ ಹಣ ಒಂದು ತಿಂಗಳು ಕೂಡ ಹಿಡಿಬೋದು ಅಂತ ಸೊ ಇದೊಂದು ಮಾಹಿತಿ ಬಂದಿದೆ. ಹಾಗಾದರೆ ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್.